ಕಲಬುರಗಿ ನಗರ ಪೊಲೀಸರ ಮಾದಕ ವಸ್ತುಗಳ ವಿರುದ್ಧ ವಿಶೇಷ ಕಾರ್ಯಾಚರಣೆ. ಕಳೆದ ಒಂಬತ್ತು ದಿನಗಳಲ್ಲಿ ಐವತ್ತು ಪ್ರಕರಣ ದಾಖಲು, ಐವತ್ನಾಲ್ಕು ಆರೋಪಿಗಳ ಮೇಲೆ ಕ್ರಮ. ಕಲಬುರಗಿ ನಗರದಲ್ಲಿ ನಡೆಯುವ ಅಪರಾಧಗಳು ಹಾಗೂ ಅಕ್ರಮ ಚಟುವಟಿಕೆಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಮಾನ್ಯ ಪೊಲೀಸ್ ಆಯುಕ್ತರಾದ Doctor ಶರಣಪ್ಪ ಎಸ್.ಡಿ ಐ.ಪಿ.ಎಸ್ ರವರ ನಿರ್ದೇಶನದಂತೆ ಶ್ರೀಮತಿ ಕನಿಕಾ ಸಿಕ್ರಿವಾಲ್ ಐ.ಪಿ.ಎಸ್ ಉಪ ಪೊಲೀಸ್ ಆಯುಕ್ತರು ಕಲಬುರಗಿ ನಗರ, ಶ್ರೀ ಪ್ರವೀಣ್ ಹೆಚ್ ನಾಯ್ಕ್ ಉಪ ಪೊಲೀಸ್ ಆಯುಕ್ತರು ಕಲಬುರಗಿ ನಗರರವರ ಮಾರ್ಗದರ್ಶನದಲ್ಲಿ ಶ್ರೀ ಭೂತೇಗೌಡ ವಿ ಎಸ್ ಸಹಾಯಕ ಪೊಲೀಸ್ ಆಯುಕ್ತರು ದಕ್ಷಿಣ ಉಪವಿಭಾಗ ರವರು ದಾಳಿ ಕೈಗೊಂಡು ಒಬ್ಬ ಆರೋಪಿ ಹಾಗೂ ತಲವಾರ್ ಮತ್ತು ಮುದ್ದೆ ಮಾಲಿನೊಂದಿಗೆ ಜಪ್ತಿ ಹನ್ನೆರಡು ಸಾವಿರ ಆರು ನೂರು ಸ್ಟ್ರಿಪ್ಸ್, ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಮಾತ್ರೆಗಳನ್ನು ಹಾಗೂ ಇನ್ನೂರ ನಲವತ್ತು ಬಾಟಲ್ ಮತ್ತು ಒಂದು ನೂರು ಐದು ಗ್ರಾಂ ಗಾಂಜಾ ಹೀಗೆ ಒಟ್ಟು ಎಂಟು ಲಕ್ಷದ ಇಪ್ಪತ್ಮೂರು ಸಾವಿರ ಮೌಲ್ಯದ ಸ್ವತ್ತನ್ನು ವಶಪಡಿಸಿಕೊಂಡರು.
ಕಳೆದ ಒಂದು ಒಂಬತ್ತು ದಿನಗಳಲ್ಲಿ ನಾವು ನಗರ ಪೊಲೀಸ್ ವತಿಯಿಂದ ಈ ಮಾದಕ ವಸ್ತುಗಳ ವಿರುದ್ಧ ಒಂದು ವಿಶೇಷ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀವಿ. ಅದರ ಒಂದು ಕಾರ್ಯಾಚರಣೆಯ ಅಂಗವಾಗಿ ಈಗ ಒಟ್ಟು ಐವತ್ತು ಪ್ರಕರಣಗಳು ದಾಖಲಾಗಿವೆ. ಐವತ್ನಾಲ್ಕು ಆರೋಪಿಗಳ ವಿರುದ್ಧ ಈಗ ಕ್ರಮ ಆರಂಭವಾಗಿದೆ. ಇದರಲ್ಲಿ ನಮಗೆ ಕಂಡು ಬಂದಿರುವುದರ ಪ್ರಕಾರ ಈಗ ಏನು ಸ್ಥಳೀಯವಾಗಿ ಏನು ಮಾದಕ ವಸ್ತುಗಳು, ಅದರಲ್ಲಿ ವಿಶೇಷವಾಗಿ ಗಾಂಜಾ ಜಾಸ್ತಿ ಹಾವಳಿ ಇದೆ. ಅದ್ರ ಜೊತೆಗೆ ನಮಗೆ ಖಚಿತ ಮಾಹಿತಿ ಬಂದಿತ್ತು, ಇದರಲ್ಲಿ ಕೆಲವು ನಮ್ಮ medical medicines, schedule H drugs ಏನು ಪ್ರಿಸ್ಕ್ರೈಬ್ಡ್ ಮೆಡಿಸಿನ್ಸ್ ಇದೆ, ಅವುಗಳನ್ನು ಕೂಡ ಕೆಲವು ಆರೋಪಿಗಳು ಇಲ್ಲೀಗಲ್ ಆಗಿ ತಂದು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾ ಇದ್ದಾರೆ. But basically it is for abuse. ಯಾರು ಈ ಗಾಂಜಾ ಸೇವನೆ ಮಾಡ್ತಾರೆ, ಅದ್ರ ಜೊತೆಗೆ ಈ ಶೆಡ್ಯೂಲ್ ಎಚ್ ಡ್ರಗ್ಸ್ಗಳನ್ನು ಕೂಡ ಮಾರಾಟ ಮಾಡುವಂಥದ್ದು, ಸೇವನೆ ಮಾಡುವಂಥದ್ರ ಬಗ್ಗೆಯೂ ಕೂಡ ಮಾಹಿತಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಎ ಸಿ ಪಿ ಸೌತ್ ಮತ್ತು R G Nagar inspector, R G Nagar crime team entire ತಂಡದವರಿಗೆ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರು ಒಬ್ಬ ಆರೋಪಿಯನ್ನು ವಶಪಡಿಸಿ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನ ಒಂದು ಬಂಧನದಿಂದ ಒಟ್ಟು ನಮಗೆ ಎಂಟು ಲಕ್ಷ ಇಪ್ಪತ್ತ್ಮೂರು ಸಾವಿರ ಬೆಲೆ ಬಾಳುವ ಮಾದಕ ವಸ್ತುಗಳು ವಶಪಡಿಸ್ಕೊಂಡಿದ್ದಾರೆ. ಅದರಲ್ಲಿ ಅವನ ಹತ್ರ ಹಂಡ್ರೆಡ್ ಗ್ರಾಮಷ್ಟು ಗಾಂಜಾ ಇದೆ. ಅದಲ್ಲದೆ ಆಸ್ಟ್ರೋಸೇಫ್ ಅಂತ ಅಲ್ಪ್ರಾಜೋಲಮ್ ಟ್ಯಾಬ್ಲೆಟ್ಸ್, ಅದರಲ್ಲಿ ಒಟ್ಟು ಒಂದು ಲಕ್ಷ ಎಂಟು ಸಾವಿರ tablets, thousand ten thousand eight hundred strips ಇದೆ ಅದು.
ಮತ್ತು ಅದರ ಜೊತೆಗೆ ನಿಡ್ಜಾ ಕೇರ್ ಅಂತ ಟೆನ್ ಎಮ್ ಜಿ ಇದು ನೈಟ್ರೋಜೋಪಾಮ್ ಟ್ಯಾಬ್ಲೆಟು, ಇದನ್ನು ಕೂಡ ಶೆಡ್ಯೂಲ್ ಎಚ್ ಡ್ರಗ್. ಇದರಲ್ಲಿ ಒಟ್ಟು ಏಯ್ಟೀನ್ ತೌಸಂಡ್ ಟ್ಯಾಬ್ಲೆಟ್ಸ್ ಇದೆ. ಇದಲ್ಲದೆ ಈ ಕಾಫ್ ಸಿರಪ್ಸ್ ಇದೆ, ಅದು two hundred forty bottles cough syrup. So total one lakh twenty six thousand tablets ಇದೆ ಮತ್ತು ಟೂ ಫಾರ್ಟಿ ಕಾಫ್ ಸಿರಪ್ಸ್ ಇದೆ. ಇದರಲ್ಲಿ ವಿಶೇಷವಾಗಿ ಏನಂತಂದರೆ, ಇವರು ಏನು ಪಡ್ಕೊತಾನೆ, ಈ ಪಡೆದಿದ್ದಕ್ಕೂ ಮಾರಾಟ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ಏನಂತಂದರೆ, ಈಗ ಏನು ಇವನು ಕಾಫ್ ಸಿರಪ್ ತಗೋತಾನೆ, nearly one twenty five to one fifty ರುಪೀಸಿಗೆ ಪಡೆದುಕೊಂಡು ಟೂ ಹಂಡ್ರೆಡ್ ರುಪೀಸಿಗೆ ಮಾರಾಟ ಮಾಡ್ತಾನೆ. ಮತ್ತು ನೈಟ್ರೋಜೋಪಾಮ್ ಏನು ಟ್ಯಾಬ್ಲೆಟ್ಸ್ ಇದೆ, ಅದು ಟೆನ್ ಟ್ಯಾಬ್ಲೆಟ್ಸಿಗೆ ತರ್ಟಿ ರುಪೀಸ್ ಸಿಗುತ್ತೆ. ಇವನು ಮಾರಾಟ ಮಾಡಬೇಕಾದ್ರೆ ನಾಲ್ಕು ಟ್ಯಾಬ್ಲೆಟಿಗೆ ಹಂಡ್ರೆಡ್ ರುಪೀಸ್, ನಿಯರ್ಲಿ ಟೆನ್ ಟ್ಯಾಬ್ಲೆಟ್ಸಿಗೆ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟು ಮಾರಾಟ ಮಾಡ್ತಾನೆ. ಮತ್ತು ಇದನ್ನು ಮಾರಾಟ ಮಾಡೋ ಟೈಮಲ್ಲಿ ಏನು ಮಾಡ್ತಾನೆ, ಈ ರೀತಿ ಒಂದು ಸಿಗರೇಟ್ ಪ್ಯಾಕಲ್ಲಿ ಇಟ್ಕೊಂಡು ಸಿಂಗಲ್ ಸಿಂಗಲ್ ಟ್ಯಾಬ್ಲೆಟ್ಗಳನ್ನು ಇಟ್ಕೊಂಡು ಯಾರು ಕನ್ಸ್ಯೂಮರ್ಸ್ ಇದ್ದಾರೆ ಅವರಿಗೆ ಮಾರಾಟ ಮಾಡ್ತಾರೆ. ಇದು ಇಂಟ್ಯಾಕ್ಟ್ ನಮ್ಮ ಸಿಬ್ಬಂದಿಯವರು ಕ್ರೆಡಿಬಲ್ ಇನ್ಫಾರ್ಮೇಷನ್ ಮೇಲೆ ಅವನನ್ನು ರೆಡ್ ಹ್ಯಾಂಡಾಗಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇವನು ಎಲ್ಲೆಲ್ಲಿ ಮೆಡಿಕಲ್ ಶಾಪ್ಸ್ಗಳ ಹತ್ರ ಕೆಲವು ಮೆಡಿಸಿನ್ಸ್ ತೆಗೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ, ಅವ್ರ ಬಗ್ಗೆಯೂ ಕೂಡ ನಾವು ಈಗ ಆಲ್ರೆಡಿ ತನಿಖೆಯನ್ನು ಮಾಡ್ತಾಯಿದ್ದೀವಿ. ಅವ್ರ ಮೇಲೂ ಕೂಡ ಮುಂದಿನ ದಿನಗಳಲ್ಲಿ ಕ್ರಮವನ್ನು ಕೈಗೊಳ್ತೀವಿ. ಇದಲ್ಲದೆ ಕಳೆದ ಲಾಸ್ಟ್ ಫೈವ್ ಸಿಕ್ಸ್ ಇಯರ್ಸ್ಗಳಲ್ಲಿ ಏನು N D P S case ಆಗಿದ್ದಾವೆ, ಪೆಡ್ಲರ್ಸ್ಗಳ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇತ್ತು. ಈಗ ಪೆಡ್ಲರ್ಸ್ ಜೊತೆ ನಾವು ಕನ್ಸ್ಯೂಮರ್ಸ್ಗಳಿಗೂ ನಾವು ಬಿಸಿ ಮುಟ್ಟಿಸಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಒಟ್ಟು ಐವತ್ನಾಲ್ಕು ಜನ ಆರೋಪಿಗಳ ಮೇಲೆ ಕ್ರಮ ಆಗಿದೆ. ಅದರಲ್ಲಿ ರೋಜಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಹದಿನಾರು ಜನ ಆರೋಪಿಗಳು, ಸೆನ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡು, ರಾಘವೇಂದ್ರ ನಗರ ಪೊಲೀಸ್ ಸ್ಟೇಷನಲ್ಲಿ ಐದು ಜನ, ಸ್ಟೇಷನ್ ಬಜಾರ್ ನಾಲ್ಕು, ಎಂ ಬಿ ನಗರ ಐದು, ಅಶೋಕ್ ನಗರ ಮೂರು, ಯೂನಿವರ್ಸಿಟಿ ಸ್ಟೇಷನ್ ಮೂರು, ಸಬ್ ಅರ್ಬನ್ ಎರಡು, ಬ್ರಹ್ಮಪುರ ಒಂದು, ಚೌಕ್ ಸ್ಟೇಷನ್ ಎರಡು, ಫರ್ತಾಬಾದ್ ಸ್ಟೇಷನಲ್ಲಿ ಒಂದು. ಈ ಕಾರ್ಯಾಚರಣೆ ಇನ್ನೂ ಮುಂದುವರಿಯುತ್ತೆ. ಈಗಾಗಲೇ ತಾನು ತಮಗೆ ತಿಳಿಸಿದ ಹಾಗೆ ಕಳೆದ ಒಂಬತ್ತು ದಿನಗಳಲ್ಲಿ ಒಟ್ಟು ಐವತ್ತು ಪ್ರಕರಣ ದಾಖಲು ಮಾಡಿಕೊಂಡು ಐವತ್ತು ನಾಲ್ಕು ಜನ ಕನ್ಸ್ಯೂಮರ್ಸ್ ಆರ್ ಪೆಡ್ಲರ್ಸ್ ಮೇಲೆ ಕಾರ್ಯಾಚರಣೆ ನಡೆದಿದೆ. ಈಗಾಗಲೇ ಅದ್ರ ಬಗ್ಗೆನೂ ಕೂಡ ತನಿಖೆ ನಡೀತಾ ಇದೆ. ಪ್ರಾಥಮಿಕವಾಗಿ ನಮಗೆ ತಿಳಿದು ಬಂದಿರೋ ಪ್ರಕಾರ ಇವೇನು ಡ್ರಗ್ಸ್ ಇದೆ, ಟ್ಯಾಬ್ಲೆಟ್ಸ್, ಅಲ್ಪ್ರಾಜೋಲಮ್ ಮತ್ತು ನೈಟ್ರೋಜಿಪಾಮ್ ಟ್ಯಾಬ್ಲೆಟ್ಸ್ ಏನಿದೆ, ಬಿಹಾರ್ಲಿಂದ ಕೊರಿಯರ್ ಮುಖಾಂತರ ಪಡೆದುಕೊಂಡಿರೋ ಬಗ್ಗೆ ಮಾಹಿತಿ ಇದೆ. ಅದ್ರ ಬಗ್ಗೆನೂ ಕೂಡ ನಾವು ಹೆಚ್ಚಿನ ಒಂದು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಬಿಹಾರ್ ಮೆಡಿಕಲ್ ಶಾಪ್ಸ್ ಹೇಳಿದ್ದಾರೆ, ಅಲ್ಲಿ ಐಸೋ ಸಿಂಗಲ್ ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರಂತ ಹೇಳಿದ್ದಾರೆ. ಹಾಗಾಗಿ ನಾವು ಡ್ರಗ್ ಕಂಟ್ರೋಲ್ ಅವರಿಗೂ ಕೂಡ ಈ ಕಾರ್ಯಾಚರಣೆಯಲ್ಲಿ ಬಳಸ್ಕೊತೀವಿ. ಈಗ ಪ್ರಕರಣ ಈಗ ಆರಂಭ ಹಂತದಲ್ಲಿದೆ ತನಿಖೆ, ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಾವು ಮಾಡ್ತೀವಿ. ಈಗೇನಾಗುತ್ತೆ, ಈಗ ಈ ಆರೋಪಿ ಏನಿದ್ದಾನೆ, ಇವನ ಹಿನ್ನೆಲೆ ತೆಗೆದುಕೊಂಡಾಗ ಇವನು ಈ ಆರ್ ಜಿ ನಗರ ವ್ಯಾಪ್ತಿಯಲ್ಲಿ ಮೊದಲೊಂದು ಮೆಡಿಕಲ್ ಶಾಪ್ ಇತ್ತು.
ಮೆಡಿಕಲ್ ಶಾಪು ಸರಿ ಆಗ್ತಾ ನಡೀತಾ ಇರಲಾರ್ದಾಗ ಮೆಡಿಕಲ್ ಶಾಪ್ ಕ್ಲೋಸ್ ಮಾಡ್ತಾನೆ. ಮತ್ತು ಈಗ ಇವನಿಗೇನು ಈ ಡ್ರಗ್ ಸಪ್ಲೈಯರ್ಸ್, ಮೆಡಿಸಿನ್ ಸಪ್ಲೈಯರ್ಸ್ ಇದ್ದರು, ಹೋಲ್ಸೇಲರ್ಸ್ ಇದ್ದರು, ಅವ್ರಲಿಂದ ಸಹಾಯ ಪಡ್ಕೊಂಡು ಈ ಎಲ್ಲಿ ಮಿಸ್ಯೂಸ್ ಇದೆ ಡ್ರಗ್ಸ್ಗಳು ಯಾವ ರೀತಿ ಮಿಸ್ಯೂಸ್ ಆಗುತ್ತೆ ಅನ್ನೋ ಡ್ರಗ್ಸ್ಗಳನ್ನು ಮಾತ್ರ ಮೆಡಿಸಿನ್ಸ್ಗಳನ್ನು ತರಿಸ್ಕೊಂಡು ಅವುಗಳನ್ನು ಮಾರಾಟ ಮಾಡ್ತಾಯಿದ್ದ. ಮೆಜಾರಿಟಿ ಎಲ್ಲ ಯಂಗ್ ಹುಡುಗರಿದ್ದಾರೆ, ವಿದ್ಯಾರ್ಥಿಗಳಿರ್ಬೋದು, ಮತ್ತು around twenty to thirty year age ಇರುವಂಥ ಯುವಕರು ಜಾಸ್ತಿ ಇವುಗಳನ್ನು ಕನ್ಸಂಪ್ಷನ್ ಇದೆ. ಕಳೆದ ಎರಡು ಮೂರು ವರ್ಷದಿಂದ ಮಾಡ್ತಾ ಇರೋದ್ರ ಬಗ್ಗೆ ಮಾಹಿತಿ ಇದೆ. ಇವನ ಒಬ್ಬರು ರಿಲೇಟಿವ್ ಇದ್ದಾರೆ. ಇವನು ಬಿ ಕಾಮ್ ಏನೋ ಓದಿದ್ದಾನೆ ಇವನು ಹುಡುಗ. ಇವನ ರಿಲೇಟಿವ್ ಒಬ್ಬರು ಫಾರ್ ಇದು ಇತ್ತು ಬಿ ಫಾರ್ಮಾ, ಅದ್ರ ಮೇಲೆ ಮೆಡಿಕಲ್ ಶಾಪ್ಸ್ ನಡೀತಾ ಇತ್ತು. ಅದು ಕೋವಿಡ್ ಟೈಮಲ್ಲಿ ಮುಚ್ಚಿದ್ದಾರೆ ಅವರು. ಸಿ ಈಗ ಅವನು ಆರಂಭದ ಹಂತದಲ್ಲಿ ಬೇರೆ ಬೇರೆ ಹೇಳಿಕೆ ಕೊಟ್ಟಿದ್ದಾನೆ. ಈ ಕಾಫ್ ಸಿರಪ್ ಇಲ್ಲಿ ಸ್ಥಳೀಯವಾಗಿ ತಗೋತಾ ಇದ್ದೆ ಮತ್ತು ಟ್ಯಾಬ್ಲೆಟ್ಸ್ ಏನಿದೆ ಇವುಗಳನ್ನು ಕೊರಿಯರ್ ಮುಖಾಂತರ ತರಿಸ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಸೊ ಅದ್ರ ಬಗ್ಗೆ ಹೆಚ್ಚಿನ ತನಿಖೆ ಮಾಡ್ತೀವಿ. ಇವೆರಡು ಬೇಸಿಕಲಿ ಆ್ಯಂಟಿ ಆ್ಯಂಗ್ಸೈಟಿ ಡ್ರಗ್ಸ್ ಮತ್ತು ಸ್ಲೀಪಿಂಗ್, ಯಾರಿಗೆ ನಿದ್ದೆ ಬರಲ್ಲ ನಿದ್ರೆ ಮಾತ್ರೆಗಳು ಇವೆರಡು. ಇದು ಬರೇ ಮಾರಾಟ ಮಾಡೋದು ಇಟ್ಕೊಳ್ಳೋದಷ್ಟೇ ಅಲ್ಲ, ಸೇವನೆ ಮಾಡೋದು ಕೂಡ ಅಪರಾಧ. ಸೊ ಆ ಹಿನ್ನೆಲೆಯಲ್ಲಿ ಈಗ ನಾವು ಹೆಚ್ಚು ಹೆಚ್ಚಾಗಿ ಈಗ ಒಂದು ಪೆಡ್ಲರ್ಸ್ಗಳ ಬಗ್ಗೆ ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಕನ್ಸ್ಯೂಮರ್ಸ್, ಎಸ್ಪೆಷಲಿ ಈ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಹಾಸ್ಟೆಲ್ಸ್ಗಳು, ಅಲ್ಲಿನೂ ಕೂಡ ನಾವು ಹೆಚ್ಚಿನ ಒಂದು ನಿಗಾ ಇಡ್ತಾ ಇದ್ದೀವಿ. ಎಲ್ಲರಲ್ಲಿ ಏನಂತಂದರೆ ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ ಮತ್ತು ನಿಮ್ಮ ಭವಿಷ್ಯಕ್ಕೂ ಒಳ್ಳೆಯದಲ್ಲ. Be away from drugs. So we will take strict action. ಯಾರೇ ಇದರಲ್ಲಿ ಇನ್ವಾಲ್ವ್ ಆಗೋದು ಕಂಡು ಬಂದರೆ we will definitely take serious action. ಬೇರೆ ಬೇರೆ ಪೆಡ್ಲರ್ಸ್ ಕೇಸು ಇದೆ, ಅದನ್ನು ನಾವು ಇಂಡಿವಿಜುವಲ್ ಕಳಿಸ್ತೀವಿ. ಇದರಲ್ಲಿ basically this was a separate case, ಅದಕ್ಕೆ ನಾನು ಇದನ್ನು ಹೈಲೈಟ್ ಮಾಡಿರೋಂಥದ್ದು. ಗಾಂಜಾ ಈಗ ಅಂತರ್ ಡಿಸ್ಟಿಕ್ದ ಬಗ್ಗೆನೂ ಇದೆ, ಮತ್ತು ಹೆಚ್ಚಾಗಿ ನಮಗೆ ಆ ಲೇಯರಿಂಗ್ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಎಸ್ಪೆಷಲಿ ಈ ಕಡೆ ಬೀದರ್ ಕಡೆಯಿಂದಿದೆ ಮತ್ತು ಮಹಾರಾಷ್ಟ್ರ ಉಸ್ಮಾನಾಬಾದ್ ಇದೆ. ಅದಲ್ಲದೆ ಅಲ್ಲಿ ಎಲ್ಲಿಂದ ಬರ್ತಾ ಇದೆ ಅಂತಂದರೆ it is reaching to Vizag ರೂಟ್ಗಳಲ್ಲಿ. ಅದ್ರ ಬಗ್ಗೆನೂ ಕೂಡ ನಾವು ಈಗಾಗಲೇ ವಿಶೇಷ ಒಂದು ಟೀಮ್ ಮಾಡಿ ತ ವರ್ಕ್ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಆ ಕಾರ್ಯಾಚರಣೆ ಬಗ್ಗೆನೂ ತಮಗೆ ತಿಳಿಸ್ತೀವಿ. ಇವ್ರ ಜೊತೆ ನಮಗೆ ಒಂದು ಮಚ್ಚು ಸಿಕ್ಕಿತ್ತು ಲಾಂಗ್, ಹಾಗಾಗಿ ಎನ್ ಡಿ ಪಿ ಎಸ್ಸು ಅದ್ರ ಜೊತೆಗೆ ನಾವು ಆರ್ಮ್ಸ್ ಆ್ಯಕ್ಟಲ್ಲಿನೂ ಕೂಡ ಕೇಸ್ ಮಾಡಿದ್ವಿ ಅವನ ಮೇಲೆ.